Hi, hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಮನೆಗೆ ಬಂದಿದ್ದಾರೆ. ರಮ್ಯಾ ಅಕ್ಕ ಡ್ಯೂಟಿಗೆ ರೆಡಿಯಾಗಿ ಬಂದು ಕೂತಿದ್ದಾರೆ ಟಿಫನಿಗೆ. ಆ್ಯಕ್ಚುಲಿ ಟಿಫನ್ ಇವತ್ತು 9 ಓ ಕ್ಲಾಕಿಗೆ ಮುಗ್ದೋಗ್ಬಿಟ್ಟಿದೆ. ನಿನ್ನೆ ವೀಡಿಯೋದಲ್ಲಿ ನೋಡಿದಾಗೆ ನಾಳೆ ನಮ್ಮ ಮನೆಯವರು ನನ್ನ ಕರ್ಕೊಂಡು ಹೋಗೋದಕ್ಕೆ ಬರ್ತಾಯಿದ್ದಾರೆ. ಮದುವೆದು ಇನ್ನು ಒಂದೇ ಒಂದು ಶಾಸ್ತ್ರ ಅಂತ ಬ್ಯಾಲೆನ್ಸ್ ಇತ್ತು. ಕೊನೆಯದಾಗಿ ನಾನು ಗಂಡನ ಮನೆಯಿಂದ ನಮ್ಮ ಅಮ್ಮನ ಮನೆಗೆ ಹೋಗೋದಕ್ಕೆ ಒಂದು ಸಣ್ಣದಾಗಿ ಒಂದು ಶಾಸ್ತ್ರ ಇತ್ತು. ಜಸ್ಟ್ ಸೋಗ್ಲು ಇದ್ಬಿಟ್ಟು ನಮ್ಮ ಮನೆಯವ್ರು ಬಂದು ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ರು. ಸೊ ಮಾರ್ನಿಂಗೇ ನೋಡ್ತಾ ಇದ್ದೀರಲ್ಲ, ಇಷ್ಟು ಜನ ಬಂದಿದ್ದರು. ನಮ್ಮ ಮಮ್ಮಿ, ಆಂಟಿ, ಅತ್ತೆ ಮತ್ತು ಇನ್ನೊಬ್ಬರು ಆಂಟಿ, ಅಂಕಲ್, ಇಷ್ಟು ಜನ ಮಾರ್ನಿಂಗೇ ಬಂದಿದ್ದರು. ಟಿಫನ್ ಎಲ್ಲ ರೆಡಿ ಮಾಡಿದರು ಸೌಮ್ಯ ಅಕ್ಕ. ನಾನು ಬೇರೆ ಕ್ಲೀನಿಂಗ್ ಸ್ವಲ್ಪ ಕೆಲಸ, ಕಸ ಗುಡಿಸಿ ಮನೆ ಒರೆಸಿ ಬೇರೆದು ಮಾಡ್ತಾಯಿದ್ದೆ. ನೈಟೇ ನೀವು ನೋಡಿದಾಗೆ ಎಲ್ಲನೂ ಹಚ್ಚಿಟ್ಕೊಂಡ್ಬಿಟ್ಟಿದ್ವಿ. ಇವಾಗ ಮಾರ್ನಿಂಗ್ 6ಗೆ ಎದ್ದು ಸೌಮ್ಯ ಅಕ್ಕ ಮತ್ತು ಅಂಕಲ್ಲು ಇಬ್ಬರೂ ಎಲ್ಲನೂ ಪ್ರಿಪೇರ್ ಮಾಡಿದ್ರು. ಸಖತ್ತಾಗಿ ಮಾಡಿದರು. ಬಾತು, ಕಾಳು ಪಲ್ಯ, ಮೊಸರು ಬಜ್ಜಿ ಮತ್ತು ಒಬ್ಬಟ್ಟು ಎಲ್ಲ ರೆಡಿಯಾಗಿತ್ತು. ಏನೋ ಒಂಥರ ಖುಷಿ, ಅಷ್ಟು ದಿನದಿಂದ ಮಿಸ್ ಮಾಡ್ಕೊತಾ ಇದ್ದೆ ನಮ್ಮ ಮನೇನ, ನಮ್ಮ ಮಮ್ಮಿನ. ಇವಾಗ ಹೋಗ್ತಾ ಇದ್ದೀನಿ, ನಮ್ಮ ಮನೆಯವರೆಲ್ಲ ಬಂದಿದ್ದಾರೆ ಅಂತಂದರೆ ಒಂಥರ ಖುಷಿ ಆಗುತ್ತೆ. ರೆಡಿಯಾಗಿ ಇವಾಗ ಹೊರಟಿದ್ದೀನಿ. ಶಿವು ಅವರು ಅವ್ರೇನು ಬರಂಗಿಲ್ವಂತೆ. ಆ್ಯಕ್ಚುಲಿ ಏನೋ ಇವ್ರದ್ದು ಒಂದು ಶಾಸ್ತ್ರ ಅಂತೆ. ಇವತ್ತು ಬರಂಗಿಲ್ವಂತೆ, ನಾಳೆ ಬರ್ಬೋದಂತೆ. ನಾನು ಒಬ್ಬಳೇ ಇಲ್ಲಿಂದ ಹೋಗ್ಬೇಕಂತೆ. ನನಗೆ ಸೋಗ್ಲು ಇದು ಕಳಿಸ್ತಾ ಇದ್ದಾರೆ.
ಇನ್ನು ಮನೆಗೆ ಹೋದ ತಕ್ಷಣ ಒಂಥರ ನೆಮ್ಮದಿ.
ಹಾಗೆ ಫ್ರೆಂಡ್ಸ್, ಇವಾಗ ನೋಡ್ತಾ ಇದ್ದೀರಲ್ಲ, ಕೊನೆಯದಾಗಿ ಶಾಸ್ತ್ರ ಮುಗಿಸ್ತಾ ಇದ್ದಾರೆ. ಇವಾಗ ನಮ್ಮ ಮದುವೆ ಇದು ಫೈನಲ್ ಶಾಸ್ತ್ರ. ಇದಾದಮೇಲೆ ನಾರ್ಮಲ್ ಮದುವೆ, ಹುಡುಗ ಹುಡುಗಿ ಎಲ್ಲ ಮುಗೀತು. ಇದಾದಮೇಲೆ ನಾರ್ಮಲ್ ಗಂಡ ಹೆಂಡ್ತಿ ಹೋಗೋದು ಬರೋದು ನಾರ್ಮಲಾಗಿರುತ್ತೆ. ಇದೊಂದು ಬ್ಯಾಲೆನ್ಸ್ ಇತ್ತು. ಆ್ಯಕ್ಚುಲಿ ನಾವು ಕೇರಳ ಟ್ರಿಪ್ ಬೇರೆ ಹೊರ್ಟೋಗಿದ್ವಿ, ಅದಕ್ಕೆ ಇದು ಬ್ಯಾಲೆನ್ಸ್ ಇತ್ತು, ಇದೊಂದು ಶಾಸ್ತ್ರ. ಇಲ್ಲ ಅಂದಿದ್ರೆ ಮುಂಚೆನೇ ಮುಗ್ದೋಗ್ತಾಯಿತ್ತು. 1 ವೀಕ್ ಸ್ವಲ್ಪ ಎಕ್ಸ್ಟೆಂಡ್ ಆಯಿತು. ನಮ್ಮ ಮನೆಯವರೆಲ್ಲ ಬಂದಿದ್ರಲ್ಲ, ಬನ್ನಿ ಅಂತ ಹೇಳಿದರು. ಇವತ್ತು ಶಾಸ್ತ್ರ ಎಲ್ಲ ಮುಗಿಸ್ತಾ ಇದ್ದಾರೆ ಸೌಮ್ಯ ಅಕ್ಕ. ರಮ್ಯಾ ಅಕ್ಕ ಅದು ಟಿಫನ್ ಮಾಡ್ಕೊಂಡು ಡ್ಯೂಟಿಗೆ ಹೊರಟ್ಬಿಟ್ರು, ಲೇಟಾಗಿದೆ ಅಂತ.
ಒಂಥರ ನಾನು ಈಗ ಕಂಪ್ಲೀಟಾಗಿ ಅಡ್ಜಸ್ಟ್ ಆಗಿದ್ದೀನಿ ಅಂತನೂ ಅಲ್ಲ, ಅಡ್ಜಸ್ಟ್ ಆಗೇ ಇಲ್ಲ ಅಂತನೂ ಅಲ್ಲ, ಆಗ್ತಾಯಿದ್ದೀನಿ. ಒಬ್ಬ ಡೇ ಬೈ ಡೇ ಒಂದೊಂದು ಪರ್ಸೆಂಟ್ ಸ್ವಲ್ಪ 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 ಆಗ್ತಾಯಿದ್ದೀನಿ. ಎಲ್ಲರೂ ಅಷ್ಟೇ, ಎಲ್ಲ ಮದುವೆ ಆದಮೇಲೆ ಹುಡುಗಿರು ಕಂಪ್ಲೀಟಾಗಿ ಯಾರೂ ಅಡ್ಜಸ್ಟ್ ಆಗೋದಿಲ್ಲ. ಈಗೊಂದು ಆಲ್ಮೋಸ್ಟ್ 90% ಅಡ್ಜಸ್ಟ್ ಆಗಿದ್ದೀನಿ ಅನಿಸ್ತಾ ಇದೆ. ಇನ್ನೊಂದು 10% 1 ಮಂತ್ 2 ಮಂತಲ್ಲೆಲ್ಲ ಎಲ್ಲ ನೀಟಾಗಿ ಅಡ್ಜಸ್ಟ್ ಆಗಿಬಿಡ್ತೀನಿ. ಸೌಮ್ಯಕ್ಕ ಅವಾಗವಾಗ ಕಾಲ್ ಮಾಡಿದಾಗ, ಮನೆಗೆ ಬಂದಾಗ ಹೇಳ್ತಾನೆ ಇರ್ತಾರೆ, ಅಡ್ಜಸ್ಟ್ ಆಗೋವರೆಗೂ ಕಷ್ಟ ಆಗುತ್ತೆ, ನನಗೂ ಹಂಗೆ ಆಗ್ತಾಯಿತ್ತು, ರಮ್ಯಕ್ಕ ಅವ್ರದ್ದೇನೋ ಲವ್ ಕಮ್ ಅರೇಂಜ್ ಅಲ್ವ, ಸ್ವಲ್ಪ ಅವ್ರಿಗೆ ಅಷ್ಟು ಅನಿಸ್ಲಿಲ್ಲ. ನನಗೂ ಅಷ್ಟೇ, ನನಗೂ ಹಾಗೆ ಅನಿಸ್ತಾಯಿತ್ತು, ಅಡ್ಜಸ್ಟ್ ಆಗೋವರೆಗೂ ಕಷ್ಟ ಆಗ್ತಾಯಿತ್ತು ಅಂತ ಯಾವಾಗಲೂ ಮಾತಾಡ್ತಾ ಇರ್ತಾರೆ. ಏನಾದರೂ ಒಂದು ಸಣ್ಣ ಪುಟ್ಟದ್ದು ಏನೇ ಇದ್ದರೂ ನಿಧಾನಕ್ಕೆ ಮಾಡ್ಕೊ, ಮನೇಲಿ ಏನೇ ಒಂದು ಕೆಲಸ ಇದ್ದರೂ ಅರ್ಜೆಂಟ್ ಮಾಡ್ಕೊಬೇಡ ಅಂತ ಎಲ್ಲನೂ ಹೇಳ್ಕೊಡ್ತಾ ಇರ್ತಾರೆ ಸೌಮ್ಯಕ್ಕ. ಖುಷಿ ಆಗುತ್ತೆ ಹಾಗೆಲ್ಲ ಹೇಳೋದು ನೋಡಿ ನನಗೂ.
ಎಲ್ಲ ಇದ್ದಾಗ ಅಷ್ಟು ಅನಿಸ್ಲಿಲ್ಲ, ಎಲ್ಲ ಹೊರ್ಟೋದ್ರಲ್ಲ, ನೆಂಟರೆಲ್ಲ ಹೊರ್ಟೋದ್ರಲ್ಲ, ಬೇಜಾರಾಗೋಯ್ತು, ಮನೆಗೆ ಬೇಜಾರಾಗೋಯ್ತು.
ಮೇಲ್ ಶಿಫ್ಟ್ ಆದ್ರಾ? ಬಾಡಿಗೆ ಕೊಡ್ತೀರಾ ಕೆಳಗಡೆ? ಬಿಗಿಯಾಗಿ ಇಟ್ಕಪ್ಪ. ಇಲ್ಲ.
ಹಾಂ, ಬರ್ತೀನಿ.
ಅಕ್ಕ ಬಾಯ್, ಬಾಯ್ ಬಂಟು ಬಾಯ್.
ಬಾಯ್. ಬರ್ತೀರಾ?
ಹಾಗೆ ಫ್ರೆಂಡ್ಸ್, ಇವಾಗ ಎಲ್ರಿಗೂ ಬಾಯ್ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಇನ್ನೊಂದು 4-5 ಡೇಸ್ ಅಮ್ಮನ ಮನೇಲಿ ಇದ್ಬಿಟ್ಟು ಬಂದ್ಬಿಡ್ತೀನಿ.
ಫ್ರೆಂಡ್ಸ್, ಇವಾಗ ರೆಡಿಯಾಗಿದ್ದೀನಿ. ಎಲ್ಲಿಗೆ ರೆಡಿಯಾಗಿದ್ದೀನಿ ಅಂತಂದರೆ, ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಅತ್ತೆ ಮನೆಗೆ ಹೋಗಬೇಕು. ಅಲ್ಲಿ ಹಬ್ಬ ಇದೆ. ನಮ್ಮ ಅತ್ತೆ ಮತ್ತು ಫ್ಯಾಮಿಲಿ ಎಲ್ಲ ಹೋಗ್ತಾಯಿದ್ದೀವಿ. ಇವಾಗ ಟೈಮ್ ಬಂದು 5. ಸ್ವಲ್ಪ ಹೊತ್ತು ಮಲ್ಕೋಬೇಕಿತ್ತು, ಆಗಲಿಲ್ಲ. ಬಂದು ಮಾತಾಡಿ ಟೈಮ್ ಪಾಸ್ ಮಾಡಿ ಅದೇ ಆಗೋಯ್ತು. ಬಂದಿದ್ದೆ 12 ಆಯ್ತಲ್ಲ, ಕರೆಕ್ಟಾಗಿ ನಿದ್ದೆ ಮಾಡೋಕ್ಕಾಗಲಿಲ್ಲ ಇವಾಗ. ಅದಕ್ಕೆ ಇವತ್ತು ನಾಳೆ ಅಲ್ಲ ಹಾಲ್ಟ್ ಆಗ್ತಾಯಿದ್ದೀವಿ. ಇವತ್ತು ಹಾಲ್ಟಾಗಿ ನಾಳೆ ಮಧ್ಯಾಹ್ನ ಬರ್ತೀವಿ. ಮತ್ತು ಶಿವ ಅವರು ಬರ್ತಾರೆ ನಾಳೆ. ಅವ್ರಿಗೂ ಫೋನ್ ಮಾಡಿದರು ಅತ್ತೆ, ಅವರು ಡೈರೆಕ್ಟ್ ಮಧ್ಯಾಹ್ನ ಊಟಕ್ಕೆ ಬಂದುಬಿಡ್ತಾರೆ. ಇವತ್ತು ಆ್ಯಕ್ಚುಲಿ ವೆಜ್ ಇರೋದು, ನಾಳೆ ನಾನ್ ವೆಜ್ಜು. ಈಗ ಆಂಟಿ, ಆಂಟಿ ಮಕ್ಕಳು, ನಾನು, ಮಮ್ಮಿ ನಮ್ಮ ಮನೆಯಿಂದ, ಮತ್ತು ಅತ್ತೆ ಅವ್ರ ಮನೆಯವರೆಲ್ಲ ಬರ್ತಾಯಿದ್ದಾರೆ. ಇವಾಗ ಹೊರಡ್ತಾ ಇದ್ದೀವಿ.
ಫ್ರೆಂಡ್ಸ್, ನಾವು ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಅತ್ತೆ ಊರು ನಮ್ಮ ಮನೆಯಿಂದ ಒಂದು 20 ಮಿನಿಟ್ಸ್ ಆಗ್ಬೋದು ಅಷ್ಟೇ, ದೂರ ಏನಿಲ್ಲ. ದೇವಸ್ಥಾನಕ್ಕೆ ಎಲ್ಲರೂ ಬಂದ್ವಿ. ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಇದೊಂಥರ ಜಾತ್ರೆ ಥರ ನಡೀತಾ ಇರುತ್ತೆ. ನಾನು ಅತ್ತೆ ಮನೆ ಅಂತಂದರೆ ಇಲ್ಲಿಗೆ ನಾನು ಯೂಶ್ವಲಿ ಜಾಸ್ತಿ ಬರಲ್ಲ, ದೂರ ಇರೋದ್ರಿಂದ ಇಯರ್ಲಿ ಟ್ವೈಸ್ ಬರ್ತೀವಿ. ಈ ಥರ ಹಬ್ಬ ಏನಾದರೂ ಆದರೆ ಎಲ್ಲರೂ ಈ ಥರ ಜಾಯ್ನ್ ಆಗ್ತೀವಿ. ಸಿಕ್ಕಾಪಟ್ಟೆ ರಶ್ ಇತ್ತು ಒಳಗಡೆ ಎಲ್ಲ. ಹಾಗೆ ಕೈ ಮುಗ್ದ್ಬಿಟ್ಟು ಮಂಗಳಾರತಿ ತೊಗೊಂಡು ಬಂದ್ವಿ. ಇವಾಗ ಹೊರ್ಗಡೆ ಏನಾದರೂ ತಿನ್ನೋಣ ಅಂತ ಎಲ್ಲರೂ ಫ್ಯಾಮಿಲಿ, ನನಗೆ ನಮ್ಮ ಮದುವೆ ಬಿಟ್ಟು ಸುಮ್ಮನೆ ಫ್ಯಾಮಿಲಿ ಎಲ್ಲ ಜೊತೆ ಸೇರಿ ಸುಮಾರು ದಿನ ಆಗ್ಬಿಟ್ಟಿತ್ತು. ಒಂಥರ ಖುಷಿ ಆಯಿತು ಎಲ್ಲರೂ ಫ್ಯಾಮಿಲಿ ಸೇರಿದ್ದು. ಇವರು ನಮ್ಮ ಅತ್ತೆ ಅಂತಂದರೆ ನಮ್ಮ ಪಪ್ಪ ಇದ್ದಾರಲ್ಲ, ಅವರ ತಂಗಿ, ಸೆಕೆಂಡ್ ತಂಗಿ. ಮೊದಲನೇ ತಂಗಿ ನಮ್ಮ ಮನೆ ಹತ್ರನೇ ಇರೋದು. ಅವ್ರ ಮನೆಗೂ ನಾವು ಹೋಗ್ತಾ ಇರ್ತೀವಿ, ನಮ್ಮ ಮನೆಗೆ ಅವ್ರು ಬರ್ತಿರ್ತಾರೆ ಹತ್ರ ಇರೋದ್ರಿಂದ. ಈ ಅತ್ತೆ ಅಂತಂದರೆ ಅವರು ಬರೋದು ರೇರು, ನಾವು ಹೋಗೋದು ರೇರು. ಈ ಥರ ಹಬ್ಬ ಎಲ್ಲ ಬಂದಾಗ ಹೋಗೋದು ಬರೋದು ಮಾಡ್ತೀವಿ.
ಯೂಶ್ವಲಿ ಇವತ್ತು ಮಂಡೇ ಇರೋದ್ರಿಂದ ನಾವು ಮಂಡೇನೇ ಹೋಗ್ತಾ ಇರಲಿಲ್ಲ. ನಾನ್ ವೆಜ್ ಟ್ಯೂಸ್ಡೇ ಇತ್ತಲ್ಲ, ಟ್ಯೂಸ್ಡೇ ಹಬ್ಬಕ್ಕೆ ಒಟ್ಟಿಗೆ ಹೋಗ್ತಾಯಿದ್ವಿ. ಈ ಸಲ ಎಲ್ಲರೂ ಹೋಗೋಣ ಅಂತ ಮಾತಾಡಿಕೊಂಡು ಮಂಡೇನೇ ಹೋಗ್ತಾಯಿದ್ವಿ. ಮಂಡೇನೇ ಹೋಗಿ ಹಾಲ್ಟಾಗಿ ನಾಳೆ ಇದ್ಬಿಟ್ಟು ಬರೋಣ, ಟೈಮ್ ಪಾಸ್ ಮಾಡ್ಕೊಂಡು ನೈಟೆಲ್ಲ ಮಾತಾಡಿಕೊಂಡು ಏನೋ ಒಂಥರ ಚೆನ್ನಾಗಿರುತ್ತೆ ಮಾತಾಡೋಕ್ಕೆ ಅಂತ. ಅದಾದಮೇಲೆ ಅಲ್ಲಿ ಗೋಬಿ ಪಾನಿಪುರಿ ಎಲ್ಲ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೆ ಎಲ್ಲರೂ ತಿಂತಾಯಿದ್ವಿ. ಅಲ್ಲಿ ವೆಯ್ಟ್ ಮಾಡ್ಕೊಂಡು ಎಷ್ಟು ರಶ್ ಇತ್ತು ಅಂತಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು, ಮೇಲ್ಮೇಲೆ ಬೀಳ್ತಾಯಿದ್ರು. ಗೋಬಿ ಮಾತ್ರ ಸಖತ್ತಾಗಿತ್ತು. ನಾವು ಯಾಕೆ ಇಷ್ಟು ರಶ್ಶು ಅಂತ ಅಂದ್ಕೊಂಡ್ವಿ, ಇಷ್ಟೊಂದು ಚೆನ್ನಾಗಿರೋದಕ್ಕೆ ರಶ್ ಇತ್ತು ಅನಿಸುತ್ತೆ. ಫುಲ್ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಸೂಪರಾಗಿತ್ತು. ಆಮೇಲೆ ಫೈನಲಿ ಮನೆಗೆ ಬಂದ್ವಿ. ಅಲ್ಲಿಂದ ದೇವಸ್ಥಾನದಿಂದ ಮನೆಗೆ ಸ್ವಲ್ಪ ವಾಕ್ ಮಾಡೋಕ್ಕಾಗಲ್ಲ, ದೂರ. ಅಲ್ಲಿಂದನೇ ಕಾರಲ್ಲೇ ಬಂದುಬಿಟ್ವಿ. ಮಮ್ಮಿ ಅತ್ತೆ ಎಲ್ಲ ನಡ್ಕೊಂಡು ಬಂದರು. ಬಂದ ತಕ್ಷಣ ಅಜ್ಜಿ ಬಂದಿದ್ದರು ಮಗಳು ಮನೆಗೆ. 2 ಡೇಸ್ ಮುಂಚೆ ಅಂತಲೇ ಬಂದು ಹಾಲ್ಟ್ ಹಾಕ್ತಾರೆ ಯಾವಾಗ್ಲೂ. ಅಲ್ಲಿ ಅವರು ಇದ್ರಲ್ಲ, ಮನೇಲಿ ಯಾರೂ ಇರಲಿಲ್ಲ, ಅಜ್ಜಿ ಒಬ್ಬರೇ ಇದ್ದಿದ್ದು. ಅತ್ತೆನೂ ದೇವಸ್ಥಾನಕ್ಕೆ ಪೂಜೆಗೆ ಅಂತ ಬಂದುಬಿಟ್ಟಿದ್ರು. ಆವಾಗ ಬಂದ ತಕ್ಷಣ ಟೀ ಮತ್ತು ವಡೆ ಕೊಟ್ಟರು. ಆರಾಮಾಗಿ ಮಾತಾಡ್ತಾಯಿದ್ವಿ. ಇನ್ನು ಮಮ್ಮಿಯವ್ರು ಯಾರೂ ಬಂದಿರಲಿಲ್ಲ, ಫಸ್ಟೇ ರೆಡಿ ಮಾಡಿ ಇಟ್ಬಿಟ್ಟಿದ್ರು ಅಜ್ಜಿ ವಡೆನ. ಚೆನ್ನಾಗಿತ್ತು ವಡೆ. ಹಾಗೆ ಫ್ರೆಂಡ್ಸ್, ನೈಟ್ ಆಯಿತು. ಎಲ್ಲನೂ ಟೀ ವಡೆ ಎಲ್ಲ ತಿಂದ್ಕೊಂಡು ಆಮೇಲೆ ನಮ್ಮ ಮಮ್ಮಿಯವರು ಬಂದರು, ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಒಂದು 9 ಓ ಕ್ಲಾಕಿಗೆ ಊಟಕ್ಕೆ ಅಂತ ಕೂತ್ಕೊಂಡ್ವಿ. ಅಲ್ಲೇ ಗೋಬಿ ಮಸಾಲೆ ಪುರಿ ವಡೆ ಎಲ್ಲನೂ ತಿಂದು ಫುಲ್ ಹೊಟ್ಟೆ ತುಂಬ್ಕೊಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಲೇಟಾಗಿ ಊಟ ಮಾಡೋಣ ಅಂತ ಊಟ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂತ್ಕೊಂಡ್ವಿ. ಇವಾಗ ಮನೆಯವರೆಲ್ಲ ಕೂತ್ಕೊಂಡ್ವಿ, ಬಡಿಸ್ತಾ ಇದ್ದಾರೆ. ಇಬ್ಬರು ಅತ್ತೆ ಇದ್ದರು, ಬಡಿಸ್ತಾ ಇದ್ದಾರೆ. ಇವತ್ತು ವೆಜ್ ಆಗಿರೋದ್ರಿಂದ ಬಾತು ಮತ್ತು ಕಾಳು ಪಲ್ಯ, ಕೋಸಂಬರಿ, ರೈಸು, ಸಾಂಬಾರು ಎಲ್ಲ ಇತ್ತು. ಎಲ್ಲ ಚೆನ್ನಾಗಿತ್ತು. ಸ್ವಲ್ಪ ಹೊಟ್ಟೆ ತುಂಬಿದ್ರು ಸ್ವಲ್ಪ ಎಕ್ಸ್ಟ್ರಾನೇ ಸೇರಿಸಿದ್ವಿ ಎಲ್ರೂ. ಹೀಗೆ ಫ್ಯಾಮಿಲಿ ಜೊತೆ ಮಾತಾಡಿಕೊಂಡು ಊಟ ಮಾಡಿದ್ರೆ ಸ್ವಲ್ಪ ಎಕ್ಸ್ಟ್ರಾ ಸೇರೇ ಸೇರುತ್ತೆ. ಊಟ ಎಲ್ಲ ನೀಟಾಗಿ ಕಂಪ್ಲೀಟಾಗಿ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಇಲ್ಲಿ ಅತ್ತೆ ಮನೆ ಪಕ್ಕದಲ್ಲೇ ನಾಟಕ ಮಾಡ್ತಾಯಿದ್ರು. ಅದು ಸೌಂಡು ವಾಯ್ಸ್ ಸಾಂಗೆಲ್ಲ ಜೋರಾಗಿ ಹಾಕ್ಬಿಟ್ಟಿದ್ರು. ನೈಟ್ ನಿದ್ದೆ ಬರುತ್ತೋ ಏನೋ ಅಂದ್ಕೊಂಡು ಮಾತಾಡ್ತಾ. ಹಾಗೆ ಫ್ರೆಂಡ್ಸ್, ನೈಟು ಊಟ ಮಾಡಿಕೊಂಡು ಚೆನ್ನಾಗಿ ನಿದ್ದೆ ಮಾಡಿದ್ವಿ. ನಮ್ಮ ಪಕ್ಕದಲ್ಲೇ ನಾಟಕ ಮಾಡ್ತಾಯಿದ್ರು ಅಂತ ಹೇಳಿದೆ, ಆದರೂ ಸಿಕ್ಕಾಪಟ್ಟೆ ನಿದ್ದೆ ಬಂತು. ಚಳಿ ಬೇರೆ ಇತ್ತು. ಈಗ ಮಾರ್ನಿಂಗು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಎಲ್ಲ ಎದ್ದುಬಿಟ್ಟು ಟೀ ಕಾಫಿ ಎಲ್ಲ ಕುಡ್ಕೊಂಡು ಮಾತಾಡ್ಕೊಂಡು ಇವಾಗ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ ಅಡುಗೆಗೆ. ನಾನ್ ವೆಜ್ ಇವತ್ತು, ನಾನ್ ವೆಜ್ಜಿಗೆ ಎಲ್ಲರೂ ರೆಡಿ ಮಾಡ್ಕೊತಾ ಇದ್ದಾರೆ. ಮಾರ್ನಿಂಗ್ ಟಿಫನಿಗೆ ಬಿರಿಯಾನಿನೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಬಿರಿಯಾನಿ ಮಾಡ್ತಾಯಿದ್ದಾರೆ.
ಹಾಗೆ ಫ್ರೆಂಡ್ಸ್, ಇವತ್ತು ಇದಾಗಿತ್ತು ನನ್ನ ಇವತ್ತಿನ ಒಂದು ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. Thank you.